ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ತೀವಿ ಅಂದ್ರೆ ಬಡ್ಡ್ಯಾಗ ತೆಗೆದ್ರೆ ಕೆಳಗೆ ಬೀಳ್ತಾವ ಅವು ಸಲೀಸಾಗಿ. ನೀನು ಪಪ್ಪಾಯನ್ ತೆಗೆದ್ರೆ ಪಪ್ಪಾಯನ್ ಸುಮ್ಮನೆ ಕೆಟ್ಟ ಹೋಗ್ತೈತೆ ನೋಡು, ತಿನ್ನಕ್ಕೆ ಬರಲ್ಲ ಏನಿಲ್ಲ ಅವು. ಮೊದಲು ಕೆಳಗಿನ ಪಪ್ಪಾಯನ ಉದುರ್ಸು, ಮೇಲಿನವೇನು ಆಮೇಲೆ ಉದುರ್ಸಕ್ಕೆ ಬರ್ತಾವ. ಅಷ್ಟು ಅನ್ನಲ್ಲಿ ಎಷ್ಟು ಸಿಗ್ತಾವ, ಎಷ್ಟು ಕೆಳಗೆ ಬಿದ್ದ ಅಪಚಿ ಆಗ್ತಾವ. ಬಾಸಿ ಐತಿ ಇದನ್ನ.
ಅಯ್ಯ, ಅದನ್ನ ಮಾಡತ್ತೀನಿ ಇರು. ಬಡ್ಡೆ ಭಾಳ ಗಟ್ಟಿ ಇದ್ದಂಗಿದಾವ ಇವು. ಆವಾಗಿಂದ ತಿವ್ಯಾತೀನಿ, ಕೆಳಗ ಬೀಳ್ತಾ ಇಲ್ಲ ಇದು. ನೋಡಿಲ್ಲಿ.
ಹೌದು, ಬಡ್ಡೆ ಗಟ್ಟಿ ಇದಾವ. ಬಡ್ಡೆ ಗಟ್ಟಿ ಇರೋದಕ್ಕನ ಮತ್ತೆ ಇಷ್ಟು ದಿನ ಒಂದು ಪಪ್ಪಾಯನ್ ಕೆಳಗೆ ಬಿದ್ದಿಲ್ಲ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎಲ್ಲ ಕೆಳಗೆ ಬಿದ್ದು ಎಲ್ಲ ಕೊಳತು ಹೋಗಿರೋ. ಅದು ಬೇಡ, ಇನ್ನೂ ಸಣ್ಣದೈತದ ಕಾಯಿ, ಕಿತ್ರು ಅನ್ನ ಆಗಲ್ಲ ನೋಡಿ, ಸುಮ್ಮನೆ ಕೆಟ್ಟೋಗ್ತೈತಿ. ಬೇಡ, ಗಿಡದಾಗ ಇರಲಿ. ಅದು ಬಿಟ್ಟು ಅದ್ರ ಪಕ್ಕ ಐತ್ ನೋಡು ದೊಡ್ಡನ್ನು. ಹ್ಞೂ, ಅದನ್ನ ಕೇಳು. ಹ್ಞೂ ಹ್ಞೂ ಅದ ತಿವಿ, ಅದಕ್ಕೆ ಬೀಳ್ತೈತೆ ಕೆಳಗೆ. ಕುರ್ಚಿ ಆದ್ರೂ ತರ್ತೀನಿ ಅಂದ್ರೆ ಹತ್ರದಿಂದ ತಿವಿದ್ರೆ ಬೇಗ ಕೆಳಗೆ ಬೀಳ್ತಾವ, ಇಲ್ಲಾಂದ್ರೆ ಕೈ ಮೇಲೆ ಮಾಡಿ ಮಾಡಿ ಕೈ ನೋವು ಬರ್ತೈತಿ. ತರ್ಲ ಕುರ್ಚಿ?
ಕುರ್ಚಿ ಅಂತ ತರೋದ್ ಬೇಡ ಇರು, ನೋಡೋಣ. ಮತ್ತೆ ಅದನ್ನ ಎಲ್ಲಿಂದ ಹೊತ್ಕೊಂಡು ಬರ್ತೀಯ? ಹ್ಞೂ, ಬಿತ್ ನೋಡಿ ಇನ್ನೊಂದು.
ಇರು ಇರು, ಬೀಳ್ಸ್ಬೇಡ, ಬರ್ತೀನಿ ನಾನು. ಮೊದ್ಲ ದೊಡ್ಡ ದೊಡ್ಡ ಪಪ್ಪಾಯನಿದಾವ, ತಲೆ ಮೇಲೆ ಬಿದ್ರ ಮುಗೀತ್ ನನ್ನ ಕತೆ, ಎರಡು ಹೋಳಾಗ್ತೈತಿ. ಇರು.
ಅಯ್ಯ, ಅಷ್ಟು ಗೊತ್ತಾಗಲ್ಲೇನು ನನಗೆ? ಹೋಗ್ ಬಾ.
ಒಂದೊಂದು ಹಣ್ಣು ಎಷ್ಟು ದೊಡ್ಡ ದೊಡ್ಡ ಬಿಟ್ಟಿದಾವ ನೋಡಿ ಇವು. ಕೈಯಾಗ ಇಟ್ಕೊಂಡ್ರೆ ಎಷ್ಟು ವಜೆ ಆಗತೈತಿ. ಒಂದೊಂದು ಒಂದು ಕೆ ಜಿ ಎರಡು ಕೆ ಜಿ ಇರ್ಬೋದೇನೋ ಇವು.
ಹಾಂ, ಇನ್ನೊಂದು ಬಿತ್ ನೋಡ್ಲೆ. ಹೋಗ್ಬೇಡ ಇರು, ಮೊದಲೆಲ್ಲ ಹಣ್ಣು ಬೀಳಿಸ್ತೀನಂತ, ಆಮೇಲೆ ಒಂದೇ ಸತಿ ಆರ್ಸ್ಕೊಂಡು ತೊಗೊಂಡು ಬರುವಂತೆ. ಮತ್ತು ನೀನು ಹೋಗೋದು, ನಾನು ನೀನು ಹೊರಗೆ ಬರೋವರೆಗೂ ಸುಮ್ಮನೆ ನಿಂದ್ರೋದು ಯಾಕೆ ಬೇಕು? ಬೇಡ ಇರು, ಕುಡಿಯಕ್ಕೆ ಒಂದು ಚಮ್ ನೀರು ತೊಗೊಂಡು ಹೋಗಿ ನನಗೆ.
ಹ್ಞೂ ಹ್ಞೂ ಆತ್ ತಗೋ.
ಇನ್ನೊಂದೆರಡು ಇದ್ದಾವು, ಅವು ಇನ್ನೂ ಕಾಯಿ ಇದಾವೆ, ಅವು ಬೇಡ. ಎಲ್ಲ ಪಪ್ಪಾಯನ್ ಬೀಳ್ಸವಾದು, ನಾನಾ ಆರ್ಸ್ಕೊಂಡು ಬಂದಿಡ್ತೀನಿ ಅಂದ್ರ. ಮತ್ತು ಇವಳು ಕಂಟ್ಯಾಗ ಹೋಗಿ ಎಲ್ಲ ಆರ್ಸ್ಕೊಂಡು ಬರ್ತಾಳೆ.
ಇದು ತಗೋ ನೀರು. ಒಟ್ಟೆ ಇಷ್ಟು ಪಪ್ಪಾಯನ್ ಸಿಕ್ಕಿದ್ದು ಗಿಡದಾಗ ಒಂದು ಮೂರ್ನಾಲ್ಕು ಇದಾವೇನ. ಅದೊಂದು ಮಧ್ಯದ ಹಸಿರು ಐತೆ, ಅದನ್ನೇ ಕಿತ್ತಿ. ಎಷ್ಟು ಬೇಗ ಆರಿಸಿ ತೊಗೊಂಡು ಬಂದಿಟ್ಟೆ ನೋಡಿ. ಎಷ್ಟಿದಾವ ನೋಡು ನೀರು. ಒಂದೆರಡು ಮೂರು ನಾಲ್ಕು ಐದು ಆರು, ಒಟ್ಟ ಆರು ಇದಾವೆಲ್ಲ.
ಗಿರ್ಜಿ, ಇದು ತಗೋ ಚಂಬ. ಈಗ್ಲಾದ್ರೂ ಹೋಗ್ಲ ನಾನು ಹೊಲಕ್ಕೆ? ಮತ್ತೇನಾದ್ರೂ ಕೆಲಸ ಬಾಕಿ ಇದ್ರೆ ಹೇಳು, ಮಾಡಿಕೊಟ್ಟು ಹೋಗ್ತೀನಿ.
ಈಗೇನು ಕೆಲಸ ಇಲ್ಲ, ಹೋಗು. ಇದು ಇರು ಇರು, ಏನೇ ಇಟ್ಟಿದ್ದು ಅಲ್ಲೇ ಐತೆ. ಒಂಚೂರು ಬಂಬು ಹಂಚಿನ ಮೇಲೆ ಬಿಸಾಕ್ ಹೋಗೋದು. ಮತ್ತೆ ಯಾರು ಹತ್ತಿ ಇಡ್ತಾರ? ನಂದು ಕಾಲು ನೋವಾಗೈತೆ, ಹತ್ತೋದು ಇಳಿಯೋದು ಎಲ್ಲ ಆಗಲ್ಲ ನನ್ನ ಕೈಯಾಗ. ಮತ್ತು ಗಂಗಾ ಇಡ್ತಿದ್ಲು, ಅವಳು ಪಾಪ ನೆಲ ಒರ್ಸತ್ತಾಳ. ನೀನು ಒಂಚೂರು ಹತ್ತಿಟ್ಟು.
ಹಾಂ, ಏನಿಲ್ಲ ಅನ್ನೋದು ಮತ್ತು ಮೇಲಿಂದ ಕೆಲಸ ಹೇಳೋದು. ನಿನ್ನಿಂದ ಕಲಿಬೇಕು ನೋಡ್ಲೆ. ಚಂಬ ಹಿಡ್ಕೋ ಇದು, ನಾನು ಹತ್ತೀನಿ. ಅದು ಬಂಬು ಕೈಯಾಗ ಕೊಡು ನೀನು.
ಹ್ಞೂ, ಮೊದಲು ಹತ್ತಾದ್ರೂ ಕೊಡ್ತೀನಿ.
ಅಯ್ಯ ಗಿರ್ಜಿ, ಏನ್ ನೋಡ್ಕೊಂತ ನಿಂತ್ಕೊಂಡು ಕೊಡೋದು?
ಹ್ಞೂ ಕೊಟ್ಟೆ ಇರಪ್ಪ. ಇಷ್ಟೊಂದು ಪಪ್ಪಾಯನ್ ಸಿಕ್ಕಿದಾವ, ಒಂದು ಐದಾರು ಇದಾವು. ಏನು ಮಾಡೋಣ ಅಂತ ಯೋಚನೆ ಮಾಡತ್ತಿದ್ನಿ. ನಾವು ತಿಂದ್ರು ಏನೋ ಒಂದು ಎರಡು ತಿಂತೀವಿ ಅಷ್ಟೇ, ಉಳ್ದಿರೋ ಹಾಗ ಇಟ್ರೆ ತಿಂದಂಗಲ್ಲ ಬಿಟ್ಟಂಗಲ್ಲ, ಸುಮ್ಮನೆ ಕೊಳ್ತೋಗ್ತಾವ. ಅದಕ್ಕೆ ನಾವು ಒಂದೆರಡು ತಿನ್ನಕ್ಕೆ ಇಟ್ಕೊಂಡು ಸರೋಜ ಮನ್ಯಾಗ ಒಂದು ಸುಶೀಲ ಮನ್ಯಾಗ ಒಂದು ಕೊಟ್ಟು ಖಾಲಿ ಮಾಡಿಬಿಡ್ಬೇಕು. ಈಗ ತಗೊಳಪ್ಪ, ಸ್ವಲ್ಪ ಮುಂದಕ್ಕೆ ಮಾಡಿ ಬಿಸಾಕು, ಮತ್ತೆ ಇಲ್ಲೇ ಎದುರು ಕನ್ನಿ ಕಾಣಿಸೋಂಗಿಟ್ಟಿ ಉದ್ದ ಕೈ ಮಾಡಿ ಬಿಸಾಕು ಹೋಗ್ತೈತಿ.
ಭಾಳ ಜನ ಇದೆ ತಗೋ, ಕೊಡಿಲ್ಲಿ. ಇರೋದ ಇಷ್ಟ ಕೈ, ಅದನ್ನ ಮತ್ತೆಲ್ಲ ಉದ್ದ ಮಾಡ್ಲಿ ನಾನು. ಗಿರ್ಜಿ, ಇಲ್ಲ ಇಟ್ಟಿನ್ ನೋಡ್ ಮೇಲೆ, ಅದು ಹತ್ತು ಬಿಸಾಕಲ್ಲ ನಾನು, ಲೇಟ್ ಆಯ್ತು ನನ್ಗೆ ಹೊಲಕ್ಕೆ ಹೋಗಕ್ಕೆ ಹೋಗ್ತೀನಿ ನಾನು.
ಹ್ಞೂ ಹ್ಞೂ ಆಯ್ತು ಬಾರಪ್ಪ, ಹೋಗ್ ಬಾ, ಯಾರು ತಡೀತಾರ ನಿಂಗೆ, ಹೋಗ್ ಬಾ. ಇಲ್ಲಾಂದ್ರೆ ಇರು, ಕುಡುಗೋಲ್ ತಂದು ಒಂದು ಪಪ್ಪಾಯನ್ ಕಟ್ ಮಾಡ್ತೀನಿ, ತಿಂದು ಹೋಗುವಂತೆ, ಅದೇನು ಎಷ್ಟೊತ್ತಾಗುತ್ತೆ.
ಏ ಈಗ ಬೇಡಪ್ಪ ನನ್ಗೆ, ನೀವು ತಿನ್ನೋಂಗಿದ್ರೆ ತಿನ್ರಿ. ಬೆಳಗ್ಗೆ ಹೊಟ್ಟೆ ತುಂಬ ಮೂರು ರೊಟ್ಟಿ ತಿಂದೀನಿ ನಾನು, ನನಗೆ ಬೇಡ, ಸಂಜೆ ಮುಂದೆ ಬಂದು ತಿಂತೀನಂತ ಎತ್ತಿಡ್ರಿ ಹಂಗೆ. ಸರಿ ಬರ್ಲ ನಾನು, ಹಾಗೋ ಈಗೋ ಅನ್ನೋಷ್ಟು ತೆಗೋ ಹನ್ನೆರಡು ಗಂಟೆ ಮಾಡಿಬಿಟ್ಟೆ ನಾನು. ಏ, ಪಾಪ ಅವು ಹಸುಗಳಿಗೆ ನೀರಿಡೋದು, ಮೇವು ಹಾಕೋದು ಟೈಮ್ ಆಗ್ಬಿಡ್ತು. ಬರ್ತೀನಿ ನಾನು.
ಹ್ಞೂ ಸರಿ ಆಯ್ತು, ಹನ್ನೆರಡು ಗಂಟೆ ಏನಾಗಿಲ್ಲ, ಹನ್ನೊಂದು ಗಂಟೆ ಆಗಿರ್ಬೋದು. ಇದು ನಮ್ಮ ಹೊಲಕ್ಕೆ ಹೋಗ್ಬೇಕಾದ್ರೆ ಒಂದು ಅಜ್ಜಿ ಐತೆ ನೋಡ್ಲಿ, ಅದು ಪಾಪ ಒಂದೇ ಮಾಡ್ಕೊಂಡು ತಿಂತಿದ್ ನೋಡಿ ಎಲ್ಲ. ಏನೋ ಹೆಸರು ಐತೆ ತಡಿ ಆ ಅಜ್ಜಿದು, ನೆನಪ ಬರಂಗಿಲ್ಲ.
ಹ್ಞೂ ಹ್ಞೂ ಗೊತ್ತು ಹೇಳು ಕೆಂಪಜ್ಜಿ.
ಹ್ಞೂ ಹೌದು ನೋಡಿ, ನೆನಪಿಗೆ ಬಂದು ಕೆಂಪಜ್ಜಿ ಅಲ್ಲ, ಆ ಅಜ್ಜಿಗೆ ಒಂದು ಸಣ್ಣ ಪಪ್ಪಾಯನ್ ಕೊಡ್ತೀನಿ, ತಗೊಂಡು ಕೊಡು. ಕೊಟ್ಟು ಗಿರಿಜಾ ಕೊಟ್ಲು ಅಂತೇಳಿ ಪಾಪ ಯಾವಾಗಲೂ ಹೊಲಕ್ಕೆ ಹೋಗೋ ಮುಂದೆ ಬರೋ ಮುಂದೆ ಮಾತಾಡ್ಸಿ ಚಾ ಕೊಡ್ತೈತಿ. ಒಂದು ಪಪ್ಪಾಯನ್ ಕೊಡು, ಏನಾಗಲ್ಲ.
ಕೊಡು, ಯಾವ್ದು ಕೊಡ್ತೀನಿ ನೋಡಿ ತೊಗೊಂಡೋಗಿ ಕೊಡ್ತೀನಿ, ಅಲ್ಲಿಂದನೂ ಹೋಗ್ತೀನಿ, ಕೊಟ್ಟು ಹಂಗೆ ಹೋಗ್ತೀನಿ ಹೊಲಕ್ಕೆ.
ತಗೋ, ಇದು ಸಣ್ಣದೈತೆ, ಅವೆಲ್ಲ ದೊಡ್ಡ ದೊಡ್ಡವು ಇದಾವು, ಸಾಕು ಅಜ್ಜಿಗೆ ಇಷ್ಟ.
ಸಾಕು ಕೊಡಿಲಿ ಇದು.
ನೆನಪು ಮಾಡಿ ಕೊಟ್ಟೋಗಿ, ಮತ್ತೆ ಮರ್ತ ಹಂಗ ಹೋಗಿದೆ ಹೊಲಕ್ಕೆ.
ಕೊಟ್ಟೋಗ್ತೀನಂತ ತಗೋ, ಬರ್ಲ ನಾನು ಹಂಗಾದ್ರ?
ಹ್ಞೂ ಆಯ್ತು ಹೋಗ್ಬಾ. ಹರೇ ರಾಮಕೃಷ್ಣ. ಗಂಗಾ ಏನು ಮಾಡತ್ತಿ? ಏನಿಲ್ರಿ ಅತ್ತೆ, ನೆಲ ಒರ್ಸೋದು ಈಗ ಆಯ್ತು ನೋಡ್ರಿ. ಇದು ನೆಲ ಒರ್ಸೋದಾದ್ರೆ ಒಂದು ಕುಡುಗೋಲು ತಟ್ಟೆ ತಗೊಂಡು ಹೊರಗೆ ಬಾ, ನಿಮ್ಮ ಮಾವ ಪಪ್ಪಾಯನ್ ಕಿತ್ಕೊಟ್ಟು ಹೋಗೈತೆ, ಪಪ್ಪಾಯನ್ ತಿನ್ನೋಣಂತ ತಗೊಂಡ್ ಬಾ. ಹೌದ್ರಿ, ಎಷ್ಟು ಸಿಕ್ಕಿದ್ವು? ಒಂದು ಆರೇನೋ ಸಿಕ್ಕಿದಾವ ಗಂಗಾ, ಅದರಲ್ಲಿ ಒಂದು ಕಾಯಿ ಇದ್ದಂಗೆ ಐತೆ, ಎರಡು ದಿನ ಇಟ್ರೆ ಹಣ್ಣಾಗ್ತೈತೆ. ಅದೇನು ಉಳ್ದಿರೋ ಐದು ಹಣ್ಣಾಗಿರೋ ಇದಾವೆ, ಎಷ್ಟು ದೊಡ್ಡ ಇದಾವ ಗೊತ್ತೇನು, ಒಂದೊಂದು ಹಣ್ಣಂದ್ರೆ ಇಷ್ಟಿಷ್ಟು ದಪ್ಪ ಐತೆ. ಈಗ ನಿಮ್ಮ ಮಾವ ಹೊಲಕ್ಕೆ ಹೋದ್ರ ಅವ್ರ ಕೈಯಲ್ಲಿ ಸಣ್ಣದೊಂದು ಪಪ್ಪಾಯನ್ ಕೊಟ್ಟು ಕಳ್ಸಿದ್ನಿ. ಪಾಪ ನಮ್ಮ ಹೊಲಕ್ಕೆ ಹೋಗ್ಬೇಕಾದ್ರ ಗುಡಿಸಲನೊಂದು ಅಜ್ಜಿ ಐತಲ್ಲ, ಆ ಅಜ್ಜಿ ತಿಂತೈತಂತ ಕೊಟ್ಟು ಕಳ್ಸಿದ್ನಿ. ನಾವೊಂದು ಮೂರು ಇಟ್ಕೊಂಡು ಸುಶೀಲಾಗೊಂದು ಸರೋಜಾಗೊಂದು ಕೊಟ್ರೆ ಆಗ್ತೈತೆ. ಅದರಲ್ಲಿ ಒಂದು ಸಣ್ಣದು ಹಣ್ಣಾಗಿರೋದೈತೆ ಎಷ್ಟು ಚಂದ, ಅದಕ್ಕೆ ಕಟ್ ಮಾಡಿ ತಿಂದ್ರೆ ಆಗ್ತೈತೆ. ನೆಲ ಒರ್ಸೋದಾದ್ರೆ ಎಲ್ಲ ಕೆಲಸ ಆಗೈತೆ ನಿಂದು. ಹಾಂ ಆದ್ರೆ ಒಂದು ಕುಡುಗೋಲು ಒಂದು ತಟ್ಟೆ ತೊಗೊಂಡು ಹೊರಗೆ ಬಾ ತಿನ್ನೋಣಂತ, ಆಮೇಲೆ ಮಾಡ್ಕೊಂಡ್ರೆ ಆಗ್ತೈತೆ ಬಾ, ಅಡುಗೆ ಮಾಡೋದು ಆಮೇಲೆ ಮಾಡೋಣಂತ ಬಾ, ಹೊರಗೆ ಹೋಗೋಣ. <laughs> ಹೌದ್ರಿ, ಹ್ಞೂ ಬರ್ತೀನಿ ಅಂದರಿ. ನೆಲ ಒರ್ಸಿರೋ ಕೈ ಹಂಗ ಇದಾವು, ಬಕೆಟ್ ಹಿತ್ತಲ ಕಡೆ ಇಟ್ಟು ಕೈ ತೊಳ್ಕೊಂಡು ಬರ್ತೀನಿ. ಹ್ಞೂ ಸರಿ ಆಯ್ತು ಬಾ ಹಂಗಾದ್ರೆ, ಹೊರಗಿಟ್ಟಿರೋ ಏನೇ ಪಪ್ಪಾಯನೆಲ್ಲ ತಂದು ಒಳಗಿಡ್ತೀನಂತ. ಖುಷಿ ಓನಪ್ಪ ಅದು?
ಓನ್ ಬೇಕು ಸರ್ಕೋ ಆ ಕಡೆ. ಇದಂತೂ ಬರೇ ಕಾಲಾಗ ಬರ್ತೈತಿ, ಯಾವಾಗ ನೋಡಿದ್ರು ಕಾಲಾಗ. ನಡಿ. ಯಾಕೋ ಇವತ್ತಿಷ್ಟು ಬಿಸಿಲು ಕಡಿಮೆ ಐತಲ್ಲ? ಓಹೋ, ಮೋಡ ಇರೋದಕ್ಕೆ ನೆರಳು ಬಿದ್ದೈತಿದೆ. ಇಲ್ಲ ಅಂದಿದ್ರ ಮನೆ ಮುಂದೆ ರನ ರನ ಅನ್ನೋದು ಯಾವಾಗ್ಲೂ ನಿಂದ್ರಾಕ್ ಆಗ್ತಿದ್ದಿಲ್ಲ, ಕುಂದ್ರಾಕ್ ಆಗ್ತಿದ್ದಿಲ್ಲ, ಹಂಗೆ ಬಿಸಿಲು ಹೊಡೆಯೋದು. ಹಿಂಗ ಇರ್ಬೇಕು, ಚಲೋ ಆಗ್ತೈತೆ. ಆದ್ರೆ ಬೇಡವ, ಮತ್ತೆ ಏನಾದರೂ ಒಣ ಹಾಕ್ಬೇಕಂದ್ರೆ ನಾವು ಬೇರೆಯವ್ರ ಮನೆ ಮುಂದೆ ಹೋಗಿ ಒಣ ಹಾಕ್ಬೇಕಾಗ್ತೈತೆ. ಬೇಡ, ಮನುಷ್ಯರಿಗೆ ಮಳೆ, ಗಾಳಿ, ಬಿಸಿಲು ಎಲ್ಲ ಇರಬೇಕು. ನೆರಳಾಗ ಇರ್ತೀವಂತಂದ್ರೆ ಆಗಲ್ಲ. ಇರು, ಮೊದಲು ಪಪ್ಪಾಯನ್ ತಗೊಂಡೋಗಿ ಒಳಗಿಡ್ತೀನಿ. ಅಯ್ಯಪ್ಪ, ಎಷ್ಟು ವಜೆ ಇದಾವೆ ನೋಡಿ ಹಣ್ಣು. ಒಂದೊಂದು ಹಣ್ಣು ಅಂದ್ರೆ ಕುಂಬಳಕಾಯಿ ಆಗಿದಾವೆ. ಸಂತೆಲಿ ತೊಗೊಂಡೋಗಿ ಮಾರಿದ್ರು ಒಂದು ಹಣ್ಣು ಐವತ್ತು ರೂಪಾಯಿಗೆ ಹೋದ್ರು ಇನ್ನೂರು ರೂಪಾಯಿ ಬರ್ತಿದ್ವು. ಆದ್ರೆ ಬೇಡ ಬಿಡು, ನೋಡೋಣ, ಇದೊಂದು ಸಲ ತಿಂದು ಇನ್ನೊಂದು ಸಲ ಬಿಡ್ತಾವಲ್ಲ, ಆವಾಗ ತೊಗೊಂಡೋಗ್ತೀನಿ. ಖುಷಿ ಸರ್ಕೊಳಪ್ಪ, ಮತ್ತು ಕಾಲಾಗಿಲಾಗ ಹಾಕಿ ತುಳಿದ್ನಿ ಅಂತಂದ್ರೆ ನೋಡ್ ಮತ್ತೆ. ಸರಿ. ಅಯ್ಯ, ಇದೇನಿದು ಕಾಲಿಡೋ ಅಲ್ಲಾಡ್ತಾ ಇದಾವು, ಲೂಸ್ ಆಗಿದ್ದಾವೇನೋ. ಏನೇ ಮಾಡಿಸಿ ಎಷ್ಟು ವರ್ಷ ಆಯ್ತು, ಇನ್ನೂ ಮಟ ಬಂತು ನೋಡು. ಈಗಲೂ ಗಟ್ಟಿನ ಐತಿದ. ಒಂದು ಸಣ್ಣದ ಹಗ್ಗ ತಗೊಂಡು ಕಟ್ಟಿದ್ರೆ ಆ ಕಡೆಯಿಂದ ಈ ಕಡೆಗೆ ಗಟ್ಟಿ ಆಗ್ತೈತಿ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಪಪ್ಪಾಯನ್ ತಿನ್ನೋಣಂತ. ಮತ್ತು ಗಿರ್ಜಕ್ಕ ನಮ್ಮನೆಲ್ಲ ಕರ್ದೇ ಇಲ್ಲ, ಅತ್ತೆ ಸೊಸೆ ಅಷ್ಟ ಶಿಸ್ತ ಕುಂತು ತಿಂತಾ ಇದಾರೆ ಅನ್ಬೇಡ್ರಿ. ಎಲ್ಲರೂ ಬನ್ರಿ ತಿನ್ನೋಣಂತ. ಈಗ ಗಂಗಾ ಕುಡುಗೋಲು ತಟ್ಟೆ ತೊಗೊಂಡು ಬರ್ತಾಳ, ಕೊಯ್ತೀನಿ. ಎಲ್ಲರೂ ತಿನ್ನೋಣಂತ ಬರ್ರಿ. ಆ ಏನಂದ್ರಿ? ಪಪ್ಪಾಯನ್ ಅಷ್ಟು ಸಿಕ್ಕಿದ್ವು, ನಮ್ಗೊಂದು ಕೊಡ್ಲಿಲ್ಲಲ್ಲ ಗಿರ್ಜಕ್ಕ ಅಂತ ಇದ್ದೀರಿ. ಅಯ್ಯೋ, ನಿಜವಾಗ್ಲೂ ನೆನಪ ಇಲ್ರಿ ನನ್ಗೆ. ನೀವು ನೋಡಿದ್ರಲ್ಲ ಅವಾಗಿಂದ ಬರೇ ಆ ಕಡೆಯಿಂದ ಈ ಕಡೆಗೆ ಓಡಾಡೋದು ಆಗ್ಬಿಟ್ಟೈತೆ. ಸಮಾಧಾನವಾಗಿ ಕುಂತೇ ಇಲ್ಲ. ಈಗ ಸ್ವಲ್ಪ ಸಮಾಧಾನವಾಗಿ ಕುಂತೀನಿ, ನಿಮ್ಮನ್ನು ಮಾತಾಡ್ಸಿದ್ನಿ ನೋಡ್ರಿ. ಇರ್ಲಿ ತಗೊಳ್ರಿ, ಇನ್ನೂ ಭಾಳ ಇದಾವೆ. ಇನ್ನೊಂದು ಹಸರ್ದಂದು ಐತಲ್ಲ, ಬೇಕಿದ್ರೆ ಯಾರಿಗೆ ಬೇಕು ಕಮೆಂಟ್ ಹಾಕ್ರಿ, ಕೊಡ್ತೀನಂತ. ಇನ್ನೂ ಗಿಡದಲ್ಲಿ ಒಂದು ಐದಾರು ಇದಾವೆ, ಅವು ಇನ್ನೂ ಕಾಯಿ ಇದಾವೆ, ಅವೆಲ್ಲ ನಿಮ್ಗೆ ಕೊಡ್ತೀನಿ ತಗೊಳ್ರಿ. ನಾನು ಸಂತೆಗೇನು ತೊಗೊಂಡು ಮಾ ಹೋಗಿ ಮಾರಲ್ಲ, ನಿಮ್ಗೆ ಕೊಡ್ತೀನಿ ಆಯಿತಾ? ಗಂಗಾ? ಹ್ಞೂ ಬಂದರೆ ಅತ್ತೆ. ಇಲ್ಲಿ ಇಳಿಗೆ ಮನೆ ಒಂದ ಐತೆ, ಕುಡುಗೋಲು ಅವಾಗಿಂದ ಹುಡ್ಕಾಡತ್ತೀನಿ, ಸಿಗಾತಿಲ್ಲ. ಎಲ್ಲಿ ಹಿತ್ತಲ ಕಡೆ ಇಟ್ಟಿದ್ದೀನಿ ನಾನು, ನೋಡಿ ತಗೊಂಡ್ ಬರ್ತೀನಿ ರೀ. ಹ್ಞೂ ತಗೊಂಡ್ ಬಾ ಗಂಗಾ. ಇದು ಏನೋ ಹೇಳೋದು ಮರ್ತೀನಿ ನಾನು. ಬರ್ಬೇಕಾದ್ರೆ ಯಾವ್ದಾರ ಒಂದು ಬುಕ್, ಹಾಳೆ, ಪ್ಲಾಸ್ಟಿಕ್ ಬ್ಯಾಗಡಿ ಇಲ್ಲ ರಟ್ಟು ಕೈಗೆ ಸಿಕ್ಕ್ರೆ ಯಾವ್ದಾದ್ರ ಇರ್ಲಿ ಒಂದು ತಗೊಂಡ್ ಬಾ. ಪಪ್ಪಾಯಿ ಬೀಜ ಹಾಕಕ್ ಬೇಕು, ಮತ್ತೆ ನೆಲದ ಮೇಲೆ ಹಾಕಿದ್ರೆ ಸಗಣಿಯಿಂದ ಸಾರ್ಸೋವರೆಗೂ ಕಲೆ ಹಾಗ ಇರ್ತೈತೆ ಅದು. ತಗೊಂಡ್ ಬಾ. ಹ್ಞೂ ಆಯ್ತು ರೀ ಅತ್ತೆ. ಅಯ್ಯ ಗಂಗಾ, ಈ ಕುಡುಗೋಲು ಯಾಕೆ ತಗೊಂಡ್ ಬಂದೆ? ಇದು ಭತ್ತ ಕೊಯ್ಯೋ ಕುಡುಗೋಲು ಸಣ್ಣದೊಂದು ಇತ್ತು ನೋಡು, ಈರುಳ್ಳಿ ಟೊಮೆಟೊ ಕಟ್ ಮಾಡೋದು ಕೊಟ್ಟಿದ್ದೆ ನಿನ್ಗೆ, ಅದು ತರಬೇಕಿತ್ತು. ಇದು ಭಾರಿ ಚೂಪ್ ಐತವ ಯವ್ವ, ಸ್ವಲ್ಪ ಮಿಸ್ ಆದ್ರೂ ಕೈ ಬೆರಳು ಕಟ್ಟ. ತಗೊಂಡ್ ಬಾ ಇಲ್ಲಿ, ನಾನು ಕೊಯ್ತೀನಿ. ಅದು ಹುಡುಕ್ದೆ ರೀ, ಎಲ್ಲಿ ಸಿಗ್ಲಿಲ್ರಿ ನನಗೆ, ಅದಕ್ಕೆ ಹಿತ್ತಲ ಕಡೆ ಇದ್ದಿತ್ತು ತಗೊಂಡ್ ಬಂದೆ ರೀ. ಬೀಜ ಹಾಕಕ್ಕೆ ಏನಾದ್ರು ತಗೊಂಡ್ ಬರ್ತೀನಿ ನಿಂದ್ರಿ. ಪಪ್ಪಾಯ ತೊಳೆಯಕ್ಕೆ ನೀರು ತಗೊಂಡ್ ಬರ್ಲಿ ರೀ? ತೊಳೆಯೋದೇನು ಬೇಡ ಗಂಗಾ, ಗಿಡದಾಗ್ನಿಂದ ಈಗ ಫ್ರೆಶ್ ಕಿತ್ತಿರೋದೈತಿ ಇನ್ನು ಬೇಡ. ತಿಂದಾದ್ಮೇಲೆ ಕೈ ತೊಳ್ಕೊಳಕ್ ನೀರು ಬೇಕಾಕೈತಿ, ತಗೊಂಡ್ ಬಾ ಒಂದ್ ಚಂಬ ಹೆಂಗಾದ್ರೆ ಇರ್ಲಿ. ಆಯ್ತು ರೀ.
ಖುಷಿ ಓನದು ನಿಂಗೂ ಬೇಕಾ ಪಪ್ಪಾಯನ್ನ? ಬಾ. ಹೆಂಗ್ ಹಿಡಿದ್ರು ಕುಡುಗೋಲ ಜಾರ್ ಜಾರ್ ಹೋಗ್ತೈತೆ ನೋಡಿದ್. ಭತ್ತ ಕೊಯ್ಬೇಕಾದ್ರ ನಾನ ತಗೋತೀನಿ ಅಂದ್ರ, ನಿಮ್ಮ ಮಾವ ತಗೋತಿದ್ರು ಯಾವಾಗ್ಲೂ, ಈ ಸಲ ನಾನು ತಗೋತೀನಿ. ಭಾರಿ ಚೂಪ್ ಐತಿದ್. ನಿಧಾನ ಕೊಯ್ರಿ ಮತ್ತು ಕುಡುಗೋಲ್ ಚೂಪ್ ಐತೆ ಅನ್ನತ್ತೀರಿ. ರೂಢಿ ಇದ್ರೆ ಏನಾಗಲ್ಲ ಗಂಗಾ. ಇಂಥ ಕುಡುಗೋಲಲ್ಲಿ ತರಕಾರಿ ಹೆಚ್ಚಬೇಕಾದ್ರ ನೋಡ್ದೇನ ಹೆಚ್ಚ್ತಾ ಇದ್ವಿ ನಾವು ಅವಾಗೆಲ್ಲ. <laughs> ಹೌದ್ರಿ? ಹ್ಞೂ ಹೌದು, ಭಾಳ ಮಂದಿದ್ ಅಡುಗೆ ಮಾಡೋದಿರ್ತಿತ್ತಲ್ಲ, ಮೆಲ್ಲಗೆ ಮಾಡಿದ್ರ ನಡೀತಿರ್ಲಿಲ್ಲ ನಮ್ಮ ಅತ್ತೆ ಹತ್ರ. ಅದಕ್ಕೆ ಎಲ್ಲ ಬೇಗ ಬೇಗ ಮಾಡಿ ರೂಢಿ ಆಗ್ಬಿಟ್ಟೈತೆ ನಮ್ಗೆ. ಇಲ್ಲಿ ನೋಡ್ಗಂಗ ಪಪ್ಪಾಯಿಲಿ ಎಷ್ಟು ಬೀಜ ಇದಾವ? ಹೌದ್ರಿ, ಇರೋದು ಸಣ್ಣದೈತೆ ಪಪ್ಪಾಯಿ ಹಣ್ಣು, ಬೀಜ ನೋಡ್ರಿ ಎಷ್ಟೊಂದಿದಾವ. ಹ್ಞೂ ನೋಡ್ಗಂಗ, ಸಣ್ಣದೈತೆ ಹಣ್ಣು, ಎಷ್ಟೊಂದು ಬೀಜ ಇದಾವ. ಬರೇ ಬೀಜನ ತುಂಬಿದ ಇದ್ರಲ್ಲಿ. ತಡಿ, ಮೊದಲು ಬೀಜ ತಕೊಂಡು ಆಮೇಲೆ ಕೊಯ್ತೀನಂತೆ. ಗಂಗಾ ಈ ತಗೋ, ತಿನ್ ಗಂಗಾ. ಪಪ್ಪಾಯಿನ ಭಾಳ ಸಿಹಿ ಐತಿದ್, ಬಾಯಲ್ಲಿಟ್ರೆ ಸಕ್ಕರೆ ತಿಂದಂಗೆ ಆಗ್ತೈತೆ, ಅಷ್ಟು ಸಿಹಿ ಐತಿದ್ ನೋಡು. ಪಪ್ಪಾಯಿ ಬೀಜ ನಾವೇನು ಹಾಕಿಲ್ಲ ಬಿಟ್ಟಿಲ್ಲ, ಹಿಂಗ ತಿಂದು ಬೀಜ ಬಿಸಾಕಿದ್ದು. ಆ ಕಂಟ್ಯಾಗ ಬಿಸಾಕಿದ್ದೆ ನಾನು. ಹೋಗಿ ಹೋಗಿ ಆ ಕಂಟ್ಯಾಗ ಹುಟ್ಬಿಟ್ಟೈತೆ ಅದು. ಎಲ್ಲಿದ್ರೆ ಏನು ಹಣ್ಣು ಸಿಗ್ತಾವಲ್ಲ ಸಾಕು. ಹೌದ್ರಿ, ಭಾಳ ಸಿಹಿ ಐತಿ ಹಣ್ಣು. ತಿಂದಿನಲ್ರಿ ನಾನು ಹೋದ ವರ್ಷ ಒಂದೇ ಒಂದು ಸಣ್ಣದು ಸಿಕ್ಕಿತ್ತು. ನಾನು, ನೀವು, ಪುಟ್ಟಿ, ಗುಂಡ ಎಲ್ಲರೂ ಹೊರಗೆ ಕುಂತು ಕೊಯ್ದು ತಿಂದಿದ್ವಿ, ನೆನಪೈತ್ರಿ? ಯಾವಾಗ ತಿಂದಿದ್ವಿ? ಹ್ಮ್ ಹೋ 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 ಆಚೆ ವರ್ಷ ಅಲ್ಲ, ಸಣ್ಣದು ಸಿಕ್ಕಿತ್ತು ಒಂದು. ಪುಟ್ಟಿ ಗುಂಡ ನಂಗೆ ಇನ್ನೊಂದು ಬೇಕಂತ ಅಳ್ತಿದ್ರು. ಇನ್ನೊಂದ್ಸಲ ಬಿಟ್ಟ ಕೊಡ್ತೀನಿ ತಗೊಳಪ್ಪ ಅಂತ ಸಮಾಧಾನ ಮಾಡಿದ್ದೆಲ್ಲ ನಾನು. ಹ್ಞೂ ಈಗ ನೆನಪಾಯ್ತು. ಇದ ಫಸ್ಟ್ ಟೈಮ್ ಇಷ್ಟೊಂದು ಬಿಟ್ಟಿದ. ಹೋದ ವರ್ಷ ಎಲ್ಲ ಎಲ್ಲಿ ಒಂದೇ ಒಂದು ಬಿಟ್ಟಿತ್ತೇನೋ ಅದು, ಮತ್ತೆ ಎಲ್ಲಿ ಬಿಟ್ಟಿಲ್ಲ ಅವು. ಹ್ಞೂ ಹೌದ್ರಿ, ನಾನು ನೋಡಿದ್ದು ಇದ ಫಸ್ಟ್ ಟೈಮ್ ರೀ ಇಷ್ಟೊಂದು ಪಪ್ಪಾಯನ್ ಬಿಟ್ಟಿದ್ದು. ಹೌದು, ಗಿಡ ದೊಡ್ಡದಾಗೈತಲ್ಲ, ಇನ್ಮೇಲಿಂದ ಸಿಗ್ತಾವ ನೋಡಿ ಪಪ್ಪಾಯನ್. ತಿನ್ನಕ್ ಬೇಸರ ಬರ್ಬೇಕು ಹಂಗೆ ಸಿಗ್ತಾವ. ತಿನ್ಗಂಗ. ಗಂಗಾ, ಸಿಹಿ ಐತಲ್ಲ ಹಣ್ಣು? ಹೌದ್ರಿ, ಭಾಳ ಸಿಹಿ ಐತೆ. ಸಕ್ಕರೆ ತಿಂದಂಗೆ ಆಗ್ತೈತೆ ನೋಡ್ರಿ ಹಂಗ. ತಿನ್ನೋದಾದ್ರ ನಾಲ್ಕು ಹೋಳು ಪುಟ್ಟಿ ಗುಂಡಗೆ ಪಾತ್ರೆಗೆ ಹಾಕಿ ಮುಚ್ಚಿಟ್ಬಿಡು, ಬಂದು ತಿಂತಾರೆ ಶಾಲೆಯಿಂದ ಪಾಪ. ಗುಂಡನ್ ಪಪ್ಪ ಏನಂದ್ರ ಭಾರಿ ಇಷ್ಟ ಅವನಿಗೆ. ಸಿಹಿ ಎಷ್ಟೈತೆ ನೋಡುದು. ಹ್ಞೂ ಆಯ್ತು ರೀ.